Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ಇವತ್ತು ನಮಗೆ Namana Cooking YouTube ಚಾನಲಿಂದ ಫಸ್ಟ್ ಪೇಮೆಂಟ್ ಬಂದಿದೆ. ಅದನ್ನು ನಾನು ತರಕ್ಕೆ ಹೋಗ್ತಾ ಇದ್ದೀನಿ. ತುಂಬಾ ಖುಷಿ ಆಗ್ತಾ ಇದೆ. ಇಷ್ಟು ದಿವಸ ಕಷ್ಟಪಟ್ಟದಕ್ಕೆ ಇವತ್ತು ನಮಗೆ ಫಸ್ಟ್ ಪೇಮೆಂಟ್ ಬಂದಿದೆ. ಬನ್ನಿ, ಎಷ್ಟು ಬಂತು, ಆ ದುಡ್ಡನ್ನು ನಾವು ಏನು ಮಾಡ್ತೀವಿ ಅಂತ ನಾನು ವಿಡಿಯೋದಲ್ಲಿ ತೋರಿಸ್ತೀನಿ. ಫಸ್ಟ್ ಪೇಮೆಂಟ್ ತಗೊಳ್ಳುವಾಗ ಎಷ್ಟು ಖುಷಿ ಆಗುತ್ತಲ್ವ? ಇಷ್ಟು ದಿನ ಎಷ್ಟು ನಾವು ಕಷ್ಟಪಟ್ಟಿರ್ತೀವಿ, ಅದಕ್ಕೋಸ್ಕರ ಎಷ್ಟು ವೀಡಿಯೋ ಎಲ್ಲ ಎಡಿಟ್ ಮಾಡಿ ಪೋಸ್ಟ್ ಮಾಡಿ ತುಂಬಾ ತುಂಬಾ ಕಷ್ಟಪಟ್ಟಿರ್ತೀವಲ್ವ? ಇವತ್ತು ಅದಕ್ಕೆಲ್ಲ ಒಂದು ಪ್ರತಿಫಲ ಸಿಗ್ತಾ ಇದೆ. ಬನ್ನಿ, ಎಷ್ಟು ಬಂತು, ಆ ದುಡ್ಡನ್ನು ನಾವು ಏನು ಮಾಡ್ತೀವಿ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಬನ್ನಿ, ATMಗೆ ಹೋಗೋಣ.
ನಮ್ಮ ಅಮ್ಮ ಏನು ಕಷ್ಟಪಟ್ಟಿಲ್ಲ.
ಇಲ್ಲ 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 ಫ್ರೆಂಡ್ಸ್, ನಾನೇ ಕಷ್ಟಪಟ್ಟಿರೋದು.
ನಾನು
ನೈಟೆಲ್ಲ ಲೈವ್ ಮಾಡ್ಕೊಂಡು ನಾವು ಎಷ್ಟು ಕಷ್ಟಪಟ್ಟಿಲ್ವ, ಎಷ್ಟು ವೀಡಿಯೋ ಎಲ್ಲ ನಾವು ಕಷ್ಟಪಟ್ಟು ಮಾಡಿಕೊಟ್ಟು ನಾನು ಮಾಡಿದ್ದೀನಿ ತಾನೇ. ಎಡಿಟ್ ಮಾತ್ರ ಅವಳು ಮಾಡಿರೋದು ಅಷ್ಟೇ, ಅವಳೇನು ದಬಾಕಿಲ್ಲ, ನಾನು ಮಾಡಿರೋದು. ಅವಳೇನು ಬರೀ ಎಡಿಟ್ ಮಾಡೋದು ಪೋಸ್ಟ್ ಮಾಡೋದು ಅಷ್ಟೇ. ಅದನ್ನ ಕಲ್ತ್ಕೊಂಡ್ರೆ ನಾನು ಅದನ್ನೇ ಮಾಡಿಬಿಡ್ತೀನಿ. ಏನು ಮಾಡೋದು, ಅದು ಸ್ವಲ್ಪ ಕಲಿಬೇಕಷ್ಟೇ. ಬನ್ನಿ, ATMಲ್ಲಿ ಎಷ್ಟು ಬಂತು ಅಂತ ನೋಡೋಣ.
ಮಮ್ಮಿ ವಿಡಿಯೋ ಮಾಡಂಗಿಲ್ಲ. ಹ್ಞೂ.
ಫೈನಲಿ ನಾವು ಡ್ರಾ ಮಾಡ್ಕೊಂಬಂದಿದ್ದೀವಿ ನೋಡಿ. ನಿಮ್ಗೆ ತಮ್ಲೈನಲ್ಲಿ ಗೊತ್ತಿರ್ಬೋದು ನಾನು ಇವತ್ತಿನ ದಿನ ನಾವೇನು ವೀಡಿಯೋ ಮಾಡ್ತಾಯಿದ್ದೀವಿ ಅಂತ. ನೋಡಿ, ಇದನ್ನೇ ನಾವು ವೀಡಿಯೋ ಮಾಡ್ತಾಯಿರೋದು. ಇಷ್ಟು ಬಂದಿದೆ ದುಡ್ಡು. ಲಾಸ್ಟಲ್ಲಿ ಹೇಳ್ತೀನಿ ಎಷ್ಟು ಬಂತು ಅಂತ. ಈ ಚೇಂಜ್ ಕೂಡ ಕೊಟ್ಟಿದ್ದಾರೆ. ಈ ಚೇಂಜ್ ಲಾಸ್ಟಲ್ಲಿ ಈ ಚೇಂಜ್ ಕೂಡ ಕೊಟ್ಟಿದ್ದಾರೆ. ಇಷ್ಟು ಕೊಟ್ಟು ಲಾಸ್ಟಲ್ಲಿ ಇದನ್ನು ಕೂಡ ಕೊಟ್ಟಿದ್ದಾರೆ. ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾಯಿದೆ. ತುಂಬ ಅಂದರೆ ತುಂಬಾ ಖುಷಿ ಆಗ್ತಾಯಿದೆ. ನಾವು ಚಾನಲ್ ಓಪನ್ ಮಾಡೋದು ಹೇಗೆ, ಅದರಿಂದ ನಮಗೆ ಎಷ್ಟು ದಿನಕ್ಕೆ ನಮ್ಮ ಮೋನೋ ಆಯಿತು ಅಂತ ನಾನು ನಿಜವಾಗ್ಲೂ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೇಬೇಕು.
ನಾವು ಚಾನಲ್ ಒಂದು Namana Cooking ಅಂತ ಚಾನಲ್ ಓಪನ್ ಮಾಡಿದ್ವಿ. ಚಾನಲ್ ಓಪನ್ ಮಾಡಿ ಒಂದು 3-3.5 ತಿಂಗಳಿಗೆ ನಮ್ಮ ಮಾನಿಟೈಸನ್ ಆನ್ ಆಗೋಯ್ತು. ಅಂದರೆ ಮೋನೋ ಆಯಿತು ಚಾನಲ್ಲು. ಹೆಂಗೆ ಅಂದರೆ ನಾವು ಡೈಲಿ ವೀಡಿಯೋಸ್ ಹಾಕೊಂಡು ಹೋಗ್ತಾಯಿದ್ವಿ, ಡೈಲಿ ವೀಡಿಯೋಸ್ ಹಾಕೊಂಡು ಹೋಗ್ತಾಯಿದ್ವಿ. ಡೈಲಿ ಒಂದು ದಿನಕ್ಕೆ 3 ಸರಿ ನಾನು ಲೈವ್ ಮಾಡ್ತಾಯಿದ್ದೆ, 3 ಸರಿ. ಆದರೆ ಸಪೋರ್ಟ್ ID ಇರ್ತಾರಲ್ಲ, ಚಾನಲ್ ಇಲ್ಲದೇ ಇರೋರು ತುಂಬಾ ಬಂದು ನಮಗೆ ಸಪೋರ್ಟ್ ಮಾಡಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು, ಪ್ರತಿಯೊಬ್ಬರಿಗೂ. ಇವಾಗ ಚಾನಲ್ ಇರೋರು ಸಪೋರ್ಟ್ ಮಾಡಿರೋದೇ ಅದೇ ಬೇರೆ. ಯಾಕೆ ಅಂದರೆ ನಾವು ಇವಾಗ ಚಾನಲ್ ಇದೆ, ಚಾನಲ್ ಇದ್ದರೆ ಅವ್ರಿಗೆ ಸಪೋರ್ಟ್ಗೆ ಹೋದರೆ ನಾವು ನಮಗೆ ಅವ್ರ ಸಪೋರ್ಟಿಗೆ ಬಂದರೆ ನಾವು ಅವ್ರ ಸಪೋರ್ಟ್ಗೆ ಹೋಗಬೇಕು. ಆ ಥರ ಅದು ಯೂಟ್ಯೂಬ್ ಚಾನಲಲ್ಲೇ ಹಂಗೆ, ನೀವು ಸಪೋರ್ಟಿಗೆ ಬಂದ್ರಾ ನಾವು ನೀವು ಬರ್ತೀವಿ, ಆ ಥರ. ಆದರೆ ಚಾನಲ್ ಇಲ್ಲದೆ ಇರೋರು ಬರ್ತಾರಲ್ಲ, ಅವ್ರು ನಿಜವಾಗ್ಲೂ ಧನ್ಯವಾದಗಳು ಎಲ್ರಿಗೂ. ಪ್ರತಿಯೊಬ್ಬರು ಎಷ್ಟೋ ಜನ ಚಾನಲ್ ಇಲ್ಲದೆ ಇರೋರು ಬಂದು ನನಗೆ ಸಪೋರ್ಟ್ ಮಾಡಿದ್ದಾರೆ. ಎಲ್ಲರಿಗೂ ತುಂಬ ತುಂಬ thanks ನಿಮಗೆ. ನೀವೇ ನಿಮ್ಮಿಂದಲೇ ಇದೆಲ್ಲ. ಆದರೆ ಇನ್ನೊಂದೇನು ಗೊತ್ತಾ, $100 ಮಾಡೋದು ತುಂಬ ಅಂದರೆ ತುಂಬ ಕಷ್ಟ ಇದೆ. $100 ಮಾಡೋದು ನಮ್ಗೆ ಹೇಗೆ ಅಂತಲೂ ನಮಗೆ ಗೊತ್ತಿರಲಿಲ್ಲ. ಡಾಲರ್ಸ್ ಮಾಡೋದಾ, ಹೇಗೆ ಡಾಲರ್ಸ್ ಮಾಡೋದು ಅಂತಲೂ ನಮ್ಗೆ ಗೊತ್ತಿರಲಿಲ್ಲ. ಯೋಚನೆ ಮಾಡ್ತಾಯಿದ್ದು. ಚಾನಲ್ ಓಪನ್ ಮಾಡಿಬಿಟ್ಟು, ಚಾನಲ್ ಓಪನ್ ಮಾಡಿ ಒಂದು 2 ತಿಂಗಳ ಗಂಟ ನಮಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಸುಮ್ಮನೆ ವೀಡಿಯೋಸ್ ಹಾಕೊಂಡು ಹೋಗ್ತಾಯಿದ್ವಿ ಅಷ್ಟೇ ನಾವು. ಆಮೇಲೆ ನಮಗೆ ದುಡ್ಡು ಬರುತ್ತೆ ಅಂತಲೂ ನಮಗೆ ಡೌಟ್ ಇತ್ತು. ದುಡ್ಡು ಬರುತ್ತಾ ನೋಡವ, ಏನೋ ಎಲ್ಲ ಆ ಥರ ಹೇಳ್ತಾವ್ರೆ, ನೋಡವ ಬರುತ್ತಾ ಬರೋದಿಲ್ವ, ನೋಡವ ಟ್ರೈ ಮಾಡವ ಅಂದ್ಬಿಟ್ಟು ಹಾಕೊಂಡು ಹೋಗ್ತಾಯಿದ್ವಿ. ಹಾಕೊಂಡು ಹೋಗ್ಬೇಕಾದ್ರೆ ಒಂದು 2 ತಿಂಗಳು ಕಂಟಿನ್ಯೂಸ್ ಆಗಿ ಒಂದು ದಿನವೂ ಬಿಡ್ದೇ ಹಾಕೊಂಡು ಹೋಗ್ತಾಯಿದ್ವಿ. ನಮ್ಮ ಚಾನಲ್ ಮೇಲೆ ಯಾವುದೇ ಕಂಪ್ಲೇಂಟ್ ಇರಲಿಲ್ಲ. ಒಂದು ಕಾಪಿ ರೈಟ್ ಆಗಲಿ ಕಾಪಿ ಸ್ಟ್ರೈಕ್ ಆಗಲಿ ನಾವೇನೂ ತೊಗೊಂಡಿರಲಿಲ್ಲ. ಕರೆಕ್ಟಾಗಿ ಹಾಕ್ತಾಯಿದ್ವಿ. ಕರೆಕ್ಟಾಗಿ ಹಾಕ್ಬೇಕಾದ್ರೆ ನಮ್ಮದು ಒಂದು ಮೊಟ್ಟೆ ಸಾರು ಹಾಕಿದ್ವಿ. ಮೊಟ್ಟೆ ಸಾರ್ದು ಒಂದು ವೀಡಿಯೋ ಹಾಕಿದ್ವಿ. ಮೊಟ್ಟೆ ಸಾರಂತೂ ತುಂಬಾ ಅದು ಹಾಕಿದ ತಕ್ಷಣ, ಏಕೆಂದರೆ ನಮ್ಮ ಇದಕ್ಕೆ ನಮ್ಮ ಚಾನಲ್ಗೆ ಯಾವುದೇ ಕಾಪಿ ರೈಟು ಕಾಪಿ ಸ್ಟ್ರೈಕ್ ಇರಲಿಲ್ವಲ್ಲ, ಬೇಗ ಮೋನ ಆಗೋಯ್ತು. ಅದು ವೈರಲ್ ಮಾಡಿದ್ರು, YT ಕಡೆಯಿಂದನೇ ವೈರಲ್ ಮಾಡಿದ್ರು. ವೈರಲ್ ಮಾಡಿದ ತಕ್ಷಣ ಅದಕ್ಕೆ ತುಂಬ ಜನ ಅಂದರೆ ತುಂಬ ಜನನೂ ಒಂದು 5,000 ಮೇಲೇ ಸಬ್ಸ್ಕ್ರೈಬರ್ ಬಂದಿದ್ದಾರೆ. ಒಂದೇ ಒಂದು ವೀಡಿಯೋಗೆ, ಒಂದು ವೀಡಿಯೋಗೆ ಅಷ್ಟು ಜನ ಸಬ್ಸ್ಕ್ರೈಬರ್ ಬಂದಿದ್ದಾರೆ ನಮಗೆ. 5,000 ಮೇಲೆ ಇರ್ಬೋದೇನೋ. ಒಂದು ಅದು ವೈರಲ್ ಆದ ಒಂದು ತಿಂಗಳಿಗೇ ನಮ್ಮದು ಮೋನೋ ಆಗೋಯ್ತು. ಮೋನೋ ಆಯಿತು, ಡಾಲರ್ಸ್ ಕಂಪ್ಲೀಟ್ ಮಾಡಬೇಕು. ಡಾಲರ್ಸ್ ಹೆಂಗೆ ಏನು ಮಾಡೋದು, ಡಾಲರ್ಸ್ ಅಂದರೆ ನಮಗೆ ಗೊತ್ತೇ ಇರಲಿಲ್ಲ ಡಾಲರ್ಸ್ ಹೆಂಗೆ ಮಾಡೋದು. ನಾವೇನು ಅಂದ್ಕೊಂಡಿದ್ದೋ ಶಾರ್ಟ್ಸ್ ವೀಡಿಯೋ ಹಾಕ್ಬೇಕೇನೋ, ಶಾರ್ಟ್ಸ್ ವೀಡಿಯೋ ಹಾಕಿದ್ರೆ ಡಾಲರ್ಸ್ ಮಾಡ್ಕೊಬಿಡ್ಬೋದು ಅಂತ. ಅದಾಗಲ್ಲ. ಮೋನೋ ಆದಮೇಲೆ 1,000 ಸಬ್ಸ್ಕ್ರೈಬರು 4,000 ಗಂಟೆ ವಾಚ್ ಅವರ್ ಕಂಪ್ಲೀಟ್ ಆಗಬೇಕಾಗಿತ್ತು. ಅದು ನಮ್ಮ ಮೊಟ್ಟೆ ಸಾರಲ್ಲೇ ವಾಚ್ ಅವರ್ ಕಂಪ್ಲೀಟ್ ಆಗೋಯ್ತು. ಹೆಂಗೋ ಅದು ಮುಗೀತು. ಡಾಲರ್ಸ್ ಹೆಂಗೆ ಮಾಡೋದು ಅಂತ ಒಂದು ಡೌಟು. ಆಮೇಲೆ ಆಮೇಲೆ ಎಲ್ಲರ ಲೈವ್ಗೂ ಹೋಗಿ ನಾವು ಕೇಳೋದು, ಡಾಲರ್ಸ್ ಹೇಗೆ ಮಾಡೋದು ಹೇಗೆ ಮಾಡೋದು, ಇಲ್ಲ ನೀವು ವೀಡಿಯೋಸ್ ಹಾಕೊಂಡೋಗಿ ಅದೇ ಡಾಲರ್ಸ್ ಬರುತ್ತೆ ಅಂತ ಹೇಳಿದ್ರು. ಎಷ್ಟು ವೀಡಿಯೋ ಹಾಕ್ತು ಅಂದರೆ ತುಂಬಾ ವೀಡಿಯೋ ಹಾಕ್ತು, ಡಾಲರ್ಸ್ ಕಂಪ್ಲೀಟ್ ಆಗಲೇ ಇಲ್ಲ ನಮಗೆ ಕೊನೆಗೆ. ಯಾಕೆ ಅಂತ ಕಾರಣ ಇದೆ. ಯಾಕೆ ಅಂದರೆ ನಾವು ಲೈವ್ ಮಾಡಬೇಕಾದ್ರೆ TV ತೋರಿಸೋದು, ಬೇರೆ ಸೌಂಡ್ ಬರೋದು. ಅದಕ್ಕೆ ಒಂದು 4-5 ಸಲ ನಾನು ಕಾಪಿ ರೈಟ್ ತೊಗೊಬಿಟ್ಟೆ. ಕಾಪಿ ರೈಟ್ ತಗೊಂಡು ಕಾಪಿ ರೈಟ್ ಅದನ್ನು ರಿಮೂವ್ ಮಾಡ್ಬೋದು, ಆದ್ರೂ ಒಂದು ರೂಲ್ಸ್ ಇದೆ. ಇಲ್ಲಿ ನಾವು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ರೆ ಒಂದು ರೂಲ್ಸ್ ಇದೆ. ಅಂದರೆ ಒಂದು ಕಾಪಿ ರೈಟು, ಒಂದು ಕಾಪಿ ಸ್ಟ್ರೈಕು ಏನೂ ತಗೊಳ್ದೇನೆ ಕರೆಕ್ಟಾಗಿ ನಾವು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತು ಅಂದರೆ ಬೇಗ ನಮಗೆ ಮೋನೋ ಆಗುತ್ತೆ, ಡಾಲರ್ಸ್ ಕಂಪ್ಲೀಟ್ ಆಗುತ್ತೆ. ನಮಗೆ YT ಕಡೆಯಿಂದನೇ ನಮಗೆ ರೆಕ್ಮೆಂಡ್ ಸಿಗುತ್ತೆ. ನಮಗೆ ಗೊತ್ತಿರಲಿಲ್ಲ, ನಾವು ಸುಮ್ಮನೆ ಲೈವ್ ಮಾಡಬೇಕಾದ್ರೆ ಆ ಥರ ಎಲ್ಲ ತಪ್ಪು ಮಾಡ್ತಾಯಿದ್ವಿ. ಅದಕ್ಕೆ ನಮಗೆ ಯಾವುದು ಡಾಲರ್ಸ್ ಕಂಪ್ಲೀಟ್ ಮಾಡೋದು ಸ್ವಲ್ಪ ಕಷ್ಟ ಆಯಿತು. ವ್ಯೂಸ್ ಕೊಡಲಿಲ್ಲ ನಮಗೆ. ಇನ್ನು ಬೇರೆ ಯಾವ ವೀಡಿಯೋನೂ ವೈರಲ್ ಆಗಲಿಲ್ಲ ನಮಗೆ. ಕೊನೆಗೆ ನಾವು ಆ ಥರ ಒಂದು ತಪ್ಪು ಮಾಡಬಾರ್ದಾಗಿತ್ತು, ಇಲ್ಲಾಂದರೆ ನಮಗೆ ಯಾವತ್ತೂ ಮೋನೋ ಆಗಬೇಕು, ಯಾವತ್ತೂ ಡಾಲರ್ಸ್ ಕಂಪ್ಲೀಟ್ ಆಗಬೇಕಾಯಿತು. ಸ್ವಲ್ಪ ಲೇಟ್ ಆಯಿತು, ಒಂದು ವರ್ಷ ಆಗೋಯಿತು. ಒಂದು ವರ್ಷಕ್ಕೆ ಇವಾಗ ನಾವು ಇಷ್ಟು ಪೇಮೆಂಟ್ ತೊಗೊಂಡಿದ್ದೀನಿ. ತುಂಬಾ ತುಂಬಾ ಖುಷಿ ಆಗ್ತಾಯಿದೆ. ಮುಂದೆ ನೆಕ್ಸ್ಟ್ ಯಾವ್ದಾರು ಚಾನಲ್ ಓಪನ್ ಮಾಡಿದ್ರೆ ಆ ತಪ್ಪು ನಾವು ಮಾಡೋದಿಲ್ಲ. ಬೇರೆ ಚಾನಲ್ ಹೊಸ್ದಾಗಿ ಏನಾದ್ರು ಚಾನಲ್ ಓಪನ್ ಮಾಡೋರ್ಗು ಒಂದು ಮಾತು ಹೇಳ್ತೀನಿ, ಚಾನಲ್ ಓಪನ್ ಮಾಡಿ ಮಾಡಿ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಹಾಕೊಂಡೋಗಿ, ಕಂಟಿನ್ಯೂಸ್ ಆಗಿ ಒಂದು 15 ನಿಮಿಷದಿಂದ 20 ನಿಮಿಷ ಇರಲಿ ಒಂದು ವೀಡಿಯೋ, ಅಷ್ಟು ವೀಡಿಯೋ ಹಾಕೊಂಡೋಗಿ. ಜನ ನೋಡ್ತಾರೆ ನೋಡೋದಿಲ್ಲ ಅಷ್ಟು. ನಮಗೆ 15 ನಿಮಿಷ ವೀಡಿಯೋ ಹಾಕಿದ್ರೆ ಜನ ನೋಡ್ತಾರಾ ಅಂತ ನೀವು ತಲೇಲಿ ಓಡ್ಬೋದು. ಜನ ನೋಡಲಿ ನೋಡದೇ ಇರಲಿ, ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಪಾಡಿಗೆ ನೀವು ಕರೆಕ್ಟಾಗಿ 15ರಿಂದ 20 ನಿಮಿಷ ವೀಡಿಯೋ ಹಾಕೊಂಡೋಗಿ. ಒಂದು ಕಾಪಿ ರೈಟ್ ಆಗಲಿ ಕಾಪಿ ಸ್ಟ್ರೈಕ್ ಆಗಲಿ ಏನು ತಗೋಬೇಡಿ. ನಿಮ್ಮದು 3 ತಿಂಗಳು ಮೋನ ಆಗುತ್ತೆ, 3 ತಿಂಗ್ಳಿಗೆ ಮೋನ ಆಗುತ್ತೆ. ಕರೆಕ್ಟಾಗಿ ಲೈವ್ ಮಾಡಿ, ಕರೆಕ್ಟಾಗಿ ಒಂದು ದಿನನೂ ಬಿಟ್ಟದೆ ಕಂಟೆಂಟ್, ಒಳ್ಳೆ ಕಂಟೆಂಟಲ್ಲಿ ನೀವು ವೀಡಿಯೋಸ್ ಹಾಕೊಂಡೋಗಿ ಖಂಡಿತ ನಿಮಗೂ ನೀವು ಇದೇ ಥರ ಬೇಗ ಬೇಗ ತೊಗೋಬೋದು, ಬೇಗ ನೀವು ಪೇಮೆಂಟ್ ತೊಗೋಬೋದು. ಅದೊಂದು ನಮಗೆ ಗೊತ್ತಾಯಿತು ನಮಗೆ. ಇನ್ನೊಂದೇನು ಅಂದರೆ, ನಾವು ಕೆಲಸ ಮಾಡ್ತೀವಲ್ಲ, ಅಲ್ಲಂತೂ ನಮಗೆ ತುಂಬಾ ಸಪೋರ್ಟ್ ಮಾಡಿದ್ರು. ಪ್ರತಿಯೊಬ್ಬರು ನನ್ನ ವೀಡಿಯೋಸ್ ನೋಡೋದು, ಅವ್ರ ಕಡೆಯವರಿಗೆಲ್ಲ ಚಾನಲ್ ಓಪನ್ ಮಾಡಿದ್ದಾರೆ, ಅವರಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅನ್ನೋದು. ಆಮೇಲೆ ನಮಗೆ ಲೈವ್ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ರು ಅವ್ರ ಮನೆಗಳಲ್ಲೆಲ್ಲ. ತುಂಬ ತುಂಬ thanks, ಎಲ್ಲರಿಗೂ thanks. ಯಾರೂ ಆ ಥರ ಒಪ್ಕೊಳ್ಳೋದಿಲ್ಲ ಲೈವ್ ಮಾಡೋಕ್ಕೆಲ್ಲ, ನಮ್ಮನೆ ಲೈವ್ ಮಾಡ್ತಾರಲ್ಲ ಅಂತ. ಆದರೂ ಒಪ್ಕೊಂಡ್ರು. ನಾನು ವೀಡಿಯೋ, ನಾವು ಈ ಥರ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀವಿ, ನಾವು ಈ ಥರ ಲೈವ್ ಎಲ್ಲ ಮಾಡ್ತೀವಿ, ವೀಡಿಯೋಸ್ ಮಾಡ್ತೀವಿ ಅಂದರೆ ಪ್ರತಿಯೊಬ್ಬರೂ ಒಪ್ಕೊಂಡ್ರು. ಯಾರೂ ನಮಗೆ ಬೇಡ ಅಂತ ಹೇಳಿಲ್ಲ, ಯಾರು ಪರವಾಗಿಲ್ಲ ಮಾಡ್ಕೊಳ್ಳಿ ಅಂದ್ಕೊಂಡು ಅವರಂತೂ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ನಾವು ಕೆಲಸ ಮಾಡತ್ತಾವಂತೂ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಅವರೂ. ನೀವು ಅಷ್ಟೇ, ಯಾರಾದರೂ ಚಾನಲ್ ಓಪನ್ ಮಾಡ್ತು ಅಂದರೆ ಒಂದೇ ಐಡಿಯಾ, 3 ಸಲ ಲೈವ್ ಮಾಡಿ, ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಡೈಲಿ ವೀಡಿಯೋಸ್ ಹಾಕೊಂಡೋಗಿ. ಖಂಡಿತ ನೀವು ಇದೇ ಥರ ಪೇಮೆಂಟ್ ತೊಗೋತೀರ, ಇದೇ ಥರ ನೀವು ಪೇಮೆಂಟ್ ತೊಗೋತೀರ.
ಏನು ಈಸಿ, ಏನು ಅಷ್ಟೇನು ಕಷ್ಟ ಏನಿಲ್ಲ. ನನಗೆ ಇವಾಗ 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 ಗೊತ್ತಾಗ್ತಾ ಇದೆ ನಮಗೆ ಯೂಟ್ಯೂಬು ಕಷ್ಟ. ಅಯ್ಯೋ ನಮ್ಗೆ ಎಷ್ಟೋ ಜನ ಅಂತಾರೆ, ಅಯ್ಯೋ ಇದು ನಮಗೆ ಮೋನೂ ಆಗಿಲ್ಲ ಒಂದು ವರ್ಷ 2 ವರ್ಷ. ನಿಜವಾಗ್ಲೂ ಅದು ಹೇಳಬೇಕು ಅಂದರೆ ನಿಜವಾಗ್ಲೂ ನಾವು ಅದೃಷ್ಟ ಮಾಡಿದ್ದೀವಿ. ಹೆಂಗೆ ಅಂದರೆ ನಮ್ಮದು 2.5 ತಿಂಗಳಿಗೆಲ್ಲ ಮೋನೋ ಆಗೋ, 2 3 3 3.5 ತಿಂಗಳಿಗೆಲ್ಲ, 2.5 ತಿಂಗಳಿಗೆ ಒಂದು ವೀಡಿಯೋ ವೈರಲ್ ಆಯಿತು. 3 3.5 ತಿಂಗಳಿಗೆಲ್ಲ ನಮ್ಮದು ಮೋನೋ ಆಗೋಯಿತು. ಎಷ್ಟೋ ಜನ ಚಾನಲ್ ಓಪನ್ ಮಾಡಿ 1 ವರ್ಷ ಅಲ್ಲ 2 ವರ್ಷ ಆದರೂ ಅವ್ರು ಮೋನೋ ಮಾಡ್ಕೊಳ್ಳೋಕ್ಕಾಗಿಲ್ಲ ಪಾಪ ಅವ್ರಿಗೆ. ಎಷ್ಟು ಲೈವ್ ಮಾಡ್ತಾರೆ ಗೊತ್ತಾ, ಎಷ್ಟು ಜನ ಸಪೋರ್ಟ್ಗೆ ಹೋಗ್ತಾರೆ, ಎಷ್ಟು ವೀಡಿಯೋಸ್ ಹಾಕ್ತಾರೆ, ಅವ್ರಿಗೆ ಮೋನೋ ಆಗಿಲ್ಲ. ಅದು ಗೊತ್ತಿಲ್ಲ ನನಗೆ, ಅದು ಏನಕ್ಕೆ ಅಂತ ನಮ್ಗೆ ಅದೇನು ಕಾರಣ ಅನ್ನೋದು ಗೊತ್ತಿಲ್ಲ ನಮಗೆ. ನಿಜವಾಗ್ಲೂ ನಮ್ಮ ಅದೃಷ್ಟ ಚೆನ್ನಾಗಿತ್ತೇನೋ, ನಾವು ಹಾಕಿದ ತಕ್ಷಣ ನಮಗೆ ವೈರಲ್ ಆಯಿತು ವೀಡಿಯೋ. ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ, ತುಂಬಾ ಖುಷಿ ಆಗುತ್ತೆ. ಇವಾಗ ನಾನು ಇದರಲ್ಲಿ ಎಷ್ಟು ದುಡ್ಡು ಬಂದಿರ್ಬೋದು ಅಂತ ಹೇಳ್ತೀನಾ ನೋಡಿ, ಎಷ್ಟು ಬಂದಿದೆ. ಆದರೆ ಯೂಟ್ಯೂಬ್ ನಿಯಮದ ಪ್ರಕಾರ ನಾವು ಎಷ್ಟು ಬಂತು ಅಂತ ಹೇಳೋ ಹಾಗಿಲ್ವಂತೆ, ಎಷ್ಟು ಬಂತು ಅಂತ ಹೇಳೋ ಹಾಗಿಲ್ವಂತೆ. ಇದರಲ್ಲಿ ಒಂದು 2 ಸೀರೆ ತಗೋಬೋದು, ಒಂದು ಚೆನ್ನಾಗಿರೋದು ಒಂದು 2 ಸೀರೆ ತೊಗೋಬೋದು, ಅಷ್ಟು ದುಡ್ಡು ಬಂದಿದೆ. ಅಂದರೆ ಅದಕ್ಕೆ ಅದು ಕೌಂಟು ಹೇಳೋ ಎಷ್ಟು ದುಡ್ಡು ಬಂತು ಅಂತ ಹೇಳೋ ಥರ ಇಲ್ವಂತೆ, ಅಷ್ಟು ಬಂದಿದೆ ಅಂತ ನಾನು ಅಷ್ಟು ಹೇಳಬಲ್ಲೆ. ಒಂದೆರಡು ಸೀರೆ, ಒಳ್ಳೊಳ್ಳೆ ಸೀರೆನ ಒಂದೆರಡು ಸೀರೆ ತೊಗೋಬೋದು, ಅಷ್ಟು ದುಡ್ಡು ಬಂದಿದೆ. ನೀವು ಕರೆಕ್ಟಾಗಿ ವೀಡಿಯೋಸು ಲೈವ್ ಮಾಡ್ಕೊಂಡು ಹೋದರೆ ಬೇಗ ನಿಮ್ಮದು ಮೋನ ಆಗುತ್ತೆ. ನೀವು ಬೇಗ ಇದೇ ಥರ ನೀವು ಪೇಮೆಂಟ್ ತೊಗೋಬೋದು. ಚಾನಲ್ ಇದ್ದರೆ ಒಳ್ಳೇದಲ್ವಾ? ನೀವೇನಾರು ವೀಡಿಯೋ ಹಾಕ್ಬೋದು. ನೀವು ಏನೋ ಒಂದು ಕೆಲಸ ಮಾಡ್ತೀರಾ, ನೀವೇನಾರು ಬೇರೆ ಬೇರೆ ಎಲ್ಲರ ಹೊರಗಡೆ ಹೋಗಿ ಲಾಗ್ಸ್ ಮಾಡ್ತೀರಾ, ದೇವಸ್ಥಾನ ಇದೆ ಇವಾಗ ಬೇರೆ ಬೇರೆ ಹೊರಗಡೆ ಎಲ್ಲ ಹೋಗಿ ವೀಡಿಯೋಸ್ ಮಾಡ್ತಾರಲ್ಲ, ಆ ಥರ ಎಲ್ಲ ಯಾವ ಥರ ವೀಡಿಯೋ ಹಾಕ್ರಿ, ಕರೆಕ್ಟಾಗಿ ಕಂಟೆಂಟ್ ಇರಬೇಕು, ಕ್ಲಾರಿಟಿ ಚೆನ್ನಾಗಿರಬೇಕು. ಅಂದರೆ ವೀಡಿಯೋ ಕ್ಲಾರಿಟಿ ಇದ್ದರೆ ಬೇಗ ನಮಗೆ ಮಾನಿಟೈಸನ್ ಆಗುತ್ತೆ, ಬೇಗ ಡಾಲರ್ಸ್ ಕಂಪ್ಲೀಟ್ ಆಗುತ್ತೆ. ಆ ಥರ ಮಾಡಿರಿ ನೀವು. ಯಾರು ಏನು ಬರುತ್ತೆ ದುಡ್ಡು ಆದರೂ ಇನ್ನೂ ನನ್ನ ಮಗಳಿಗೆ ಡೌಟ್ ಇದೆ. ನನ್ನ ದೊಡ್ಡ ಮಗಳಿಗೆ, ಮಮ್ಮಿ ನಿಜವಾಗ್ಲೂ ದುಡ್ಡು ಬರುತ್ತಾ, ನೀವು ಬಂದಮೇಲೆ ನಾನು ಹೇಳ್ತೀನಿ ಅನ್ನೋಳು. ಇನ್ನೂ ಡೌಟ್ ಅವಳಿಗೆ, ನಿಜ ಯಾರು ಮಮ್ಮಿ ನೀನು ಕೊಡ್ತಾರೆ ದುಡ್ಡ, ಯೂಟ್ಯೂಬ್ ಕಡೆಯಿಂದ ನಿನ್ಗೆ ದುಡ್ಡು ಬರುತ್ತಾ, ನಿನ್ನ ಭ್ರಮೆ ನಿನಗೆ ಅಂತಲೂ ಹೇಳ್ತಾಳೆ ಅವಳು. ಅದಕ್ಕೆ ಅವಳಿಗೋಸ್ಕರನೇ ಈ ವಿಡಿಯೋ ಮಾಡ್ತಾಯಿದ್ದೀನಿ, ಅವಳಿಗೋಸ್ಕರನೇ ಈ ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ನೋಡು ಮಗಳೇ, ನಾನು ಫಸ್ಟು ಪೇಮೆಂಟ್ ತೊಗೊಂಡಿದ್ದೀನಿ ಮಗಳೇ, ನೋಡು. ನನಗೆ ಬರೋದಿಲ್ಲ ಬರೋದಿಲ್ಲ ಅಂತ ಎಷ್ಟು ಹಂಗಿಸ್ತಾ ಇದ್ಲು ಗೊತ್ತಾ. ನಿಮಗೆಲ್ಲ ಭ್ರಮೆ, ನಿಮ್ಗೆ ಬರೋದಿಲ್ಲ ಪೇಮೆಂಟು ಅಂತ. ಬಂದಿದೆ ಫಸ್ಟ್ ಪೇಮೆಂಟು. ಎಷ್ಟು ಜನ ಸಪೋರ್ಟ್ ಮಾಡಿದ್ದೀರಾ, ಎಲ್ಲರಿಗೂ ಧನ್ಯವಾದಗಳು, ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಇದೇ ಥರ ಸಪೋರ್ಟ್ ಮಾಡ್ತಾಯಿರ್ರಿ ನಮಗೆ. ನಾವು ಮುಂದೆ ಇನ್ನೊಂದು ಚಾನಲ್ ಓಪನ್ ಮಾಡಬೇಕು ಅಂತ ಇನ್ನೂ ಇದ್ದೀವಿ, ಅದಕ್ಕೂ ಪೇಮೆಂಟ್ ತೊಗೋಬೇಕು ಅಂತಲೂ ಇದ್ದೀವಿ.
ನಾವು ಈ ದುಡ್ಡನ್ನು ನಾವು ಏನು ಮಾಡ್ತೀವಿ ಅಂತ ನಾನು ಮುಂದಿನ ವೀಡಿಯೋದಲ್ಲಿ ನಾನು ತೋರಿಸ್ತೀನಿ. ಈ ದುಡ್ಡನ್ನು ನಾವು ಯಾವ ಥರ ಎಲ್ಲಿಗೆ ಸೇರಿಸ್ತೀವಿ, ಯಾವ ಥರ ಖರ್ಚು ಮಾಡ್ತೀವಿ ಅಂತ ಮುಂದಿನ ವೀಡಿಯೋದಲ್ಲಿ ನಾನು ತೋರಿಸ್ತೀನಿ. ಆದರೆ ಇನ್ನೊಂದು, ನನಗೆ ವಿಡಿಯೋ ಎಡಿಟ್ ಮಾಡೋದಾಗಲಿ, ವಿಡಿಯೋ ಪೋಸ್ಟ್ ಮಾಡೋದಾಗಲಿ ಯಾವುದೂ ಇನ್ನೂ ನಾನು ಕಲ್ತಿಲ್ಲ. ಬರೀ ವಿಡಿಯೋ ಮಾಡ್ತೀನಿ ಅಷ್ಟೇ. ಅದೆಲ್ಲ ನನ್ನ ಚಿಕ್ಕ ಮಗಳೇ ಮಾಡಿರೋದು. ಪಾಪ ನೈಟ್ ಡ್ಯೂಟಿ ಮಾಡ್ಕೊಂಡು ಬಂದು ಅವಳು ನನಗೆ ತುಂಬಾ ಸಪೋರ್ಟ್ ಮಾಡಿದ್ದಾಳೆ. ಪಾಪ ನೈಟ್ ಡ್ಯೂಟಿ ಮುಗಿಸ್ಕೊಬಂದು ಎಡಿಟ್ ಮಾಡ್ತಾಯಿದ್ಲು, ಪೋಸ್ಟ್ ಮಾಡ್ತಾಯಿದ್ಲು. ಕೆಲ್ಸಕ್ಕೆ ಹೋಗೋ ಅರ್ಜೆಂಟಲ್ಲೂ ಸುಧಾ ಒಂದು ಯಾವುದಾದ್ರೂ ಒಂದು ಪೋಸ್ಟ್ ಮಾಡಿ ಅಂತ ಹೇಳಿದ್ರೆ ಪಾಪ ನಿಂತ್ಕೊಂಡು ಲೇಟ್ ಆದರೂ ಪರವಾಗಿಲ್ಲ ಅಂದ್ಕೊಂಡು ಪೋಸ್ಟ್ ಮಾಡ್ಬಿಟ್ಟು ಹೋಗ್ತಾಯಿದ್ಲು. ತುಂಬಾ ಸಪೋರ್ಟ್ ಮಾಡಿದ್ದಾಳೆ ಚಿಕ್ಕವಳು, ನನ್ನ ಚಿಕ್ಕ ಮಗಳಂತೂ ತುಂಬಾ ಸಪೋರ್ಟ್ ಮಾಡಿದ್ದಾಳೆ. ಅವಳಿಗೂ thanks, ತುಂಬ ತುಂಬ thanks ಅಂತ ಹೇಳ್ತೀನಿ. ನಾವು ಈ ದುಡ್ಡನ್ನು ನಾವು ಎಲ್ಲೋ ಒಂದು ಕಡೆಗೆ ನಾವು ಕೊಡ್ತಾ ಇದ್ದೀವಿ. ಪೂರ್ತಿ ದುಡ್ಡನ್ನು ನಾವು ಇದರಲ್ಲಿ ನಾನು 1 ರೂಪಾಯಿನೂ ಖರ್ಚು ಮಾಡ್ತಾಯಿಲ್ಲ. ಆ ಚೇಂಜು ಕೂಡ ನಾವು ಇಟ್ಕೋತಾ ಇಲ್ಲ. ಈ ಪೂರ್ತಿ ದುಡ್ಡನ್ನು ನಾವು ಒಂದು ಜಾಗಕ್ಕೆ ನಾವು ಕೊಡ್ತಾ ಇದ್ದೀವಿ. ಅದು ಎಲ್ಲೂ ಕೊಡ್ತಾ ಇದ್ದೀವಿ ಅಂತ ನಾನು ಮುಂದಿನ ವೀಡಿಯೋದಲ್ಲಿ ಖಂಡಿತ ನಾನು ಹೇಳ್ತೀನಿ. ಆ ವಿಡಿಯೋನು ಭಾಗ 2 ಬರುತ್ತೆ, ಅದನ್ನು ಬರುತ್ತೆ, ಅದು ಆ ವಿಡಿಯೋನೂ ಹಾಕ್ತೀವಿ, ಅದನ್ನು ನೋಡಿ. ಇಲ್ಲಿ ತನಕ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದೆ ಇದೇ ಥರ ಸಪೋರ್ಟ್ ಮಾಡ್ತಾಯಿರ್ರಿ. Thank you ಎಲ್ಲರಿಗೂ. ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿ, ಯಾರೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. Thank you. ಇಲ್ಲಿ ತನಕ ನನ್ನ ವಿಡಿಯೋ ನೋಡೋಕ್ಕಾಗಿ ಧನ್ಯವಾದಗಳು. Thank you.